Namma Karunadu TVಯ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ರಾಕೇಶ್. ಮಲೆನಾಡು ಮಲೆನಾಡು ಅಂದ ತಕ್ಷಣ ನಮಗೆ ನೆನಪಾಗೋದು ಹಸಿರು ಖಂಡಿತ. ಆದರೆ ಚಿಕ್ಕಮಗಳೂರು ಹೊರಹೊಲಗಿದ ತೇಗೂರು ಗ್ರಾಮದೊಂದರಲ್ಲಿ ಒಂಟಿ ಸಲಗವೊಂದು ಪ್ರತ್ಯಕ್ಷವಾಗಿದೆ. ಬೇಗೂರು ಗ್ರಾಮದಲ್ಲಿ ಒಂಟಿ ಸಲಗವೊಂದು ಪ್ರತ್ಯಕ್ಷವಾಗಿದ್ದು, ಜಯನಗರ ಹಾಗೂ ತೇಗೂರು ವಾಕಿಂಗ್ ಹೊರಟವರ ಬಳಿ ಒಂಟಿ ಸಲಗವೊಂದು ಪ್ರತ್ಯಕ್ಷವಾಗಿದೆ. ಅಲ್ಲಿದ್ದಂತಹ ಸ್ಥಳೀಯರು ಭಯಭ್ರಾಂತರಾಗಿದ್ದಾರೆ. ಆನೆಯ ಓಡಾಟವನ್ನ ಕಂಡು ನಾಯಿಗಳು ಬೊಗಳಲು ಆರಂಭಿಸಿದೆ. ಆದರೆ ನಾಯಿಗಳು ಆನೆಯನ್ನ ನೋಡಿ ದಿಕ್ಕಾಪಾಲಾಗಿ ಓಡಿದಂತಹ ಘಟನೆ ಚಿಕ್ಕಮಗಳೂರಿನಲ್ಲಿ ನಿನ್ನೆ ನಡೆದಿದೆ. ಇಂದು ಬೆಳಗಿನ ಜಾವ ಮುಂಜಾನೆ ವಾಕಿಂಗ್ ಹೊರಟವರ ಮುಂದೆ ಒಂಟಿ ಸಲಗವೊಂದು ಪ್ರತ್ಯಕ್ಷವಾಗಿದೆ. ಒಂಟಿ ಸಲಗವನ್ನ ನೋಡಿದಂತಹ ನಾಯಿಗಳು ಬೊಗಳಲು ಆರಂಭಿಸಿದೆ. ಆದರೆ ಆನೆ ನೋಡಿದ ತಕ್ಷಣ ನಾಯಿಗಳು ದಿಕ್ಕಾಪಾಲಾಗಿ ಓಡೋಗಿವೆ. ಆನೆಯ ಓಡಾಟ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದನದ ಕೊಟ್ಟಿಗೆಯಲ್ಲಿ ಕಟ್ಟಿದಂತಹ ಹಸುಗಳು ಬೆದರಿವೆ. ಬೆದರಿದ ದೃಶ್ಯವನ್ನ ಸ್ಥಳೀಯರು ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಅರಣ್ಯಾಧಿಕಾರಿಗಳಿಗೆ ಎಷ್ಟೇ ದೂರು ಕೊಟ್ಟರೂ ಸಹ ಪ್ರಯೋಜನವಾಗ್ತಿಲ್ಲ ಅಂತ ಹೇಳಿ ಅಲ್ಲಿದ್ದಂತಹ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಎಸ್, ನೋಡ್ಬೋದು, ಒಂಟಿ ಸಲಗ ಒಂದು ಪ್ರತ್ಯಕ್ಷ ಆಗಿದೆ ಬೇಗೂರು ಬಳಿ. ಅಲ್ಲಿ ಇದ್ದಂತಹ ನಾಯಿ ಬೊಗಳಲು ಆರಂಭಿಸಿದೆ. ಆದರೆ ನಾಯಿಗಳೇ ದಿಕ್ಕಾಪಾಲಾಗಿ ಓಡಿದಂತಹ ಘಟನೆ ನಡೆದಿದೆ. ವಾಕಿಂಗ್ ಹೊರಟವರ ಮುಂದೆ ಪ್ರತ್ಯಕ್ಷ ಆದಂತಹ ಒಂಟಿ ಸಲಗ, ಅಲ್ಲಿದ್ದಂತಹ ಜನರು ಭಯಭ್ರಾಂತರಾಗಿದ್ದಾರೆ. ಎಸ್, ಅರಣ್ಯಾಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಳ್ಳಿಯಂತೆ ಅಲ್ಲಿನ ಸ್ಥಳೀಯರು ಮನವಿ ಮಾಡಿದ್ದಾರೆ. ಇದು ಇವತ್ತಿನ ಸುದ್ದಿ ಆಗಿತ್ತು. ನೋಡ್ತಾ ಇರಿ ನಮ್ಮ ಕರುನಾಡ ಟಿವಿ. ನಮಸ್ಕಾರ.